ಗೈಸ್, ಇವಾಗ ಟೈಮ್ ಬಂದು ಸೆವೆನ್ ಓ ಕ್ಲಾಕ್, ಬಟ್ ನಾವೆಲ್ಲ ಐದು ಗಂಟೆಗೇ ಎದ್ದಿದ್ದೀವಿ. ಇವಾಗ ನಮ್ಮ ದೊಡ್ಡಮ್ಮ ನೆಲ ಒರೆಸ್ತಾ ಇದ್ದಾರೆ ಮನೆಯೆಲ್ಲ ಫುಲ್. ದೊಡ್ಡಮ್ಮ, ಗುಡ್ ಮಾರ್ನಿಂಗ್. Good morning. ಮತ್ತು ನಮ್ಮಮ್ಮ ಏನು ಮಾಡ್ತಿದ್ದಾರೆ ಅಂದರೆ ಬೆಡ್ಗಳನ್ನೆಲ್ಲ ನೀಟಾಗಿ ಜೋಡಿಸಿಟ್ಟಿದ್ದಾರೆ. ಹಾಗೆ ಹೊರ್ಗಡೆ ಎಲ್ಲ ನೀರು ಹಾಕಬೇಕಿತ್ತು, ನೀರು ಹಾಕಿ ಚಪ್ರಾಗೆಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಅಂದರೆ ರೋಡ್ ಸೈಡೆಲ್ಲ ನೀಟಾಗಿ ನೀರು ಹಾಕಿ ರೆಡಿ ಮಾಡಿದ್ದಾರೆ. ಇವಾಗ ನಾನೇನು ಮಾಡ್ತೀನಿ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಐದು ಗಂಟೆಯಿಂದ ಕುಯ್ಯಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಇನ್ನೂ ಇಷ್ಟೇ ಕುಯ್ದಿಟ್ಟಿದ್ದೀನಿ. ಇವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಪಲಾವ್, ಇವರು ಬರೀ ನಾಯ್ಸ್ ಮಾಡ್ತಾರೆ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಪಲಾವ್, ಹಾಗಾಗಿ ವೆಜಿಟೇಬಲ್ಸ್ ಎಲ್ಲ ನಾನೇ ಕಟ್ ಮಾಡ್ತೀನಿ ಅಂತ ತಗೊಂಡಿದ್ದೀನಿ. ಐದು ಗಂಟೆಯಿಂದ ಇಷ್ಟೇ ಕಟ್ ಮಾಡಿದ್ದೀನಿ, ಇನ್ನೂ ಇಷ್ಟು ಕಟ್ ಮಾಡೋಕ್ಕಿದೆ. ಆದಷ್ಟು ಬೇಗ ಕಟ್ ಮಾಡಿ ಸ್ನಾನ ಮಾಡಿ ರೆಡಿಯಾಗಿ ಸ್ಯಾರಿ ಹಾಕೊತಿದ್ದೀನಿ. ಸ್ಯಾರಿ ಹಾಕೊಂಡು ನಾನು ಹೆಂಗೆ ಕಾಣ್ತೀನಿ ಅಂತ ತೋರಿಸ್ತೀನಿ. ಮತ್ತು ಈ ವಿಡಿಯೋನ ನೋಡ್ತಾನೆ ಇರಿ, ಎಲ್ಲೂ ಮಿಸ್ ಮಾಡ್ದಂಗೆ. ಬ್ರೈಡ್ ಯಾರು ಅಂತ ಇವತ್ತಿಂದ ಈ ಈ ವಿಡಿಯೋಲಿ ರಿವೀಲ್ ಮಾಡ್ತಾ ಇದ್ದೀನಿ. Hi hello, welcome back to Shreeyansh Pramod YouTube channel. ಇವತ್ತು ಬೆಳಗ್ಗೆನೇ ಬೇಗ ಎದ್ದು ನಾನು ಕೆಲಸ ಮಾಡಿದ್ದೀನಿ, ಅದೇನು ಅಂತ ತೋರಿಸ್ತಾ ಹೋಗ್ತೀನಿ. ಇವಾಗ ಚಪ್ರಕ್ಕೆಲ್ಲ ರೆಡಿ ಆಗಿದೆ. ಈ ನೆಕ್ಸ್ಟ್ ಕ್ಲಿಪ್ಪಿಂಗಲ್ಲಿ ನಿಮಗೆಲ್ಲ ಡೀಟೇಲ್ಸ್ ತೋರಿಸ್ತೀನಿ. ಮತ್ತು ನಮ್ಮ ಅಕ್ಕ ಬ್ರೈಡ್ನ ತೋರಿಸ್ತೀನಿ ಅಂತ ಹೇಳುತ್ತಲ್ಲ, ತಡೀರಿ ತೋರಿಸ್ತೀನಿ. ಇಲ್ಲಿ ನೋಡಿ ನಮ್ಮ ಸುಂದರಿ ಇವಳೆ. ಹಾಯ್ ಮಾಡಕ್ಕ, ಹೆಂಗನ್ಸ್ತಿದೆ ಮದುವೆ?
ಹಾಯ್. ತುಂಬ ಬೇಜಾರಾಗ್ತಿದೆ, ಹಾಗೆ ಖುಷಿನೂ ಆಗ್ತಾ ಇದೆ.
ಕ್ಯಾಮ್ರಾ ಇಲ್ಲಿ ನೋಡು,
ಹಾಂ,
ಅವಳು ಇವಾಗಲೇ ಅಳಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾಳೆ ಗೈಸ್. ಇವಳು ಅಳೋದು ನೋಡಿದ್ರೆ ನಮ್ಮ ಅಮ್ಮನೂ ಸ್ಟಾರ್ಟ್ ಮಾಡ್ತಾರೆ, ನಮಗೂ ಅಳು ಬರುತ್ತೆ. ಖುಷಿ ಖುಷಿಯಾಗಿ
ಸುಮ್ಮನಿರೋ, ಇದ್ರದ್ದು ಆಮೇಲೆ ಫೋಟೋ ತಕ್ಕೊ ನಿನಗೆ ನೈಟಿಗೆ.
ಖುಷಿಯಾಗಿರು ಆಯ್ತಾ?
Thank you, thank you.
ಹ್ಞೂ, ಚೆನ್ನಾಗಿ ಕಾಣ್ತಿದ್ಯಾ? ಇವಾಗ ಚಪ್ರ ಸ್ಟಾರ್ಟ್ ಮಾಡಿದ್ದಾರೆ, ಫುಲ್ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ. ಎಲ್ಲರೂ ಪ್ಲ್ಯಾನ್ ಮಾಡ್ತಿದ್ದಾರೆ ಹೆಂಗೆ ಹಾಕೋದು ಅಂತ. ನಮ್ಮ ಚಿಕ್ಕಪ್ಪ ಇಲ್ಲಿ ಪಲಾವ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಹೆಲ್ಪರ್ಸ್ ಹಾಕಿ ನಮ್ಮ ಚಿಕ್ಕಮ್ಮ, ಆಮೇಲೆ ಇದು ನಮ್ಮ ಅಜ್ಜಿ, ನಮ್ಮಮ್ಮ ಎಲ್ಲರೂ ನಮ್ಮ ಚಿಕ್ಕಪ್ಪಂಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಪಲಾವ್ ಮಾಡೋಕ್ಕೆ. ಇವಾಗ ತೆಂಗಿನಕಾಯಿ ಹಾಕ್ತಿದ್ದಾರೆ ಗೈಸ್. ಇದು ಫುಲ್ ಕಂಪ್ಲೀಟ್ ಆದಮೇಲೆ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಹಾಲು ಕಂಬ ನೆಟ್ಟಿದ್ದಾರೆ, ಅದು ಶಾರ್ಟ್ಸ್ನ ನಾನು ಹಾಕಿದ್ದೀನಿ, ನೀವು ಅಲ್ಲಿ ನೋಡ್ಕೊಬೋದು. ಇವಾಗ ಫ್ಯಾಮಿಲಿಯವರೆಲ್ಲರೂ ಅದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ, ಅದನ್ನ ವ್ಲಾಗಲ್ಲಿ ಹಾಕಿದ್ದೀನಿ.
ನಮ್ ಗಿಲ್ಗಿಲಕ್ಕಿ ನಮ್ ಬುಲ್ಬುಲಕ್ಕಿ
ನಮ್ಮ ಪಾರ್ವತಮ್ಮವ್ರು ಮಾಡ್ತಾ ಇದ್ದಾರೆ ಇವಾಗ. ನಮ್ಮಮ್ಮ ಅಳ್ತಿದೆ ಅನ್ಸುತ್ತೆ. ಇಲ್ಲ.
ಅಲ್ಲ, ನಿಮ್ಗೆ ಫೋನೇ ಮಾಡಿಲ್ಲ. ನಾನು ಸೀಟಿನ ಹೇಳಿಲ್ಲ ಅಲ್ಲ ನಾನು. ಇಲ್ಲ, ನಾನು ಸೀಟಿನ ಕೇಳಿಂದ ಹ್ಯಾಂಡಲ್ ಕೊಡ್ಬೇಕು. ಇನ್ನೇನು ಹೇಳಿ, ಸೈಡ್ ಸ್ಟ್ಯಾಂಡ್ ಅಷ್ಟೇ ತಾನೆ? ಎರಡ್ ಸಾವಿರದ ಎಂಟುನೂರು ರೂಪಾಯಿ ಇದೆ ಸೀಟು. ಎರಡ್ ಸಾವಿರದ ಎಂಟುನೂರು.
ಪೂಜೆ ಮಾಡ್ತಾರೆ.
ನಾನು ಇಟ್ಕೋತೀನಿ, ಹೋಗು ದಿವ್ಯಾ, ನೀನು ಮಾಡು.
ನಂಗಾಗಲ್ಲ ಆಂಟಿ.
ಸೂರ್ಯನ ಸೀಟ್ ಹಾಕಿ ನೋಡಿದೆ ನಿನ್ನೆ. ಸೂರ್ಯ ಸಿಗಲ್ಲ. ಸುಮ್ಮನೆ ಎಲ್ಲ ರೈಡಿಗೆ ಹೋಗೋದು ಸಾಕೋಣ ಅಂತ. ಬೇಡ ಬಿಡು ಸರ್.
ಅರಿಶಿನ ಕುಂಕುಮ
ಮಾವಿನ ಸೊಪ್ಪು ಕುಡಿಯಾಕ.
ಎಕ್ಸ್ಟ್ರಾ ಹೂವು ಇದೆಯಾ?
ತಡಿ ತಡಿ.
ಸ್ವಲ್ಪ ಹೂ ಇಡ್ಬೇಕಿತ್ತಲ್ಲ ನಾವು.
ಅಣ್ಣ, ಸ್ಟಾಪ್ಲರ್ ಇದೆಯಾ ಕೇಳು. ಇಲ್ಲಿ ಇಲ್ಲೇ ಇಲ್ಲೇ ಇಟ್ಕೊಳ್ಳಲ್ವಾ ಅಣ್ಣ? ಅರುಣಣ್ಣ, ಸ್ಟಾಪ್ಲರ್ ಸ್ಟಾಪ್ಲರ್ ಪಿನ್ ಇದೆಯಾ ನೋಡೋಣ.
ಹಾಂ ಹಾಂ ಆಯ್ತಾ ಮಗಳೇ?
ತೋರಣ ಮಾಡಕ್ಕೆ ಟಕ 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 ಹೊಡೆಯೋದಷ್ಟೇ.
ಸುಷ್ಮಾ ಮಾಡಿಲ್ವಲ್ಲ? ಮಾಡಿದ್ರಾ? ಹಂಗೆ ಅಲ್ಲೇ ಸಿಕ್ಸ್ ಸುಷ್ಮಾ. ಪಾರ್ವತಿ ಎಲ್ಲ ಮಾಡಿದ್ರಲ್ಲ?
ನಂದೇ ಅಣ್ಣ, ಅದು ದೀಪಕ್ ಅಂದು, ಇದು ನಂದು.
ಆ ಗೋವಿಂದ ಸ್ವಾಮಿ ಅವರೇ, ಆಯ್ತಾ ಪೂಜೆ?
ಹಾಂ ಸರಿ.
ಮೀಟಿಂಗ್ ಅಲ್ಲಿ ಇದೀವಿ ನಾವು.
ಸರಿ ಆಯಿತು. ಹ್ಞೂ.
ಕಟ್ಟಣ ಕಟ್ಟಣ.
ಪುಟ್ಟೆ, ಏನ್ ಮಾಡು ಗೊತ್ತಾ? ಫೋನ್
ಮಾಮ.
ನಾನು ಮಾಡೋದು ಬೇಡ. ನಾನು ಹೇಳೋದೇನು ಗೊತ್ತಾ?
ಕಟ್ ಮಾಡೋಣ ಒಂದೊಂದು ಅಲ್ಲಿ ಇದೆಯಲ್ಲ.
ಇವಾಗ ಒಳಗಡೆ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾಳೆ ಅಕ್ಕ ಎಲ್ಲರಿಗೂ. ಇದು ನಮ್ಮ Usha aunty. Usha aunty hi ಮಾಡಿ ಆಂಟಿ. ಸುಷ್ಮಾ ಬಾ.
ಐದು ಜನಕ್ಕೆ ಅಂತ.
ಆಗುತ್ತೆ.
ಹಾ, ಬಾ ನೀನು. ನೀನು ಕುತ್ಕೋ. ಇಲ್ಲ, ಸುಷ್ಮಾ ಕುತ್ಕೋ.
ಅವಳು ಇಟ್ಕೊಂಡೆ.
ನಾನು ತಗೊಂಡಾಯ್ತು. ಎಂತದಮ್ಮ?
ಕುಂಕುಮ ಮಾತ್ರ ಕೊಡಿ ಅಕ್ಕ.
ಇಲ್ಲ.
ಹಾ, ಇದೆ ಇದೆ, ಹೂವು ಇದೆ.
ಮಕ್ಕಳ ಸಂತೆ ಸ್ವಲ್ಪ ಸೈಡ್ ನಿಂತ್ಕೊಳ್ಳಿ. ಸನ್ನಿ,
ತಾಳಿ, ಎಲ್ಲ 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 ಇದ್ರಾಗ ಹಾಕಿ.
ಜ್ಯೋತಿದಾಯ್ತಾ? ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೊಂಡ್ಬಿಡು.
ಸರಿ, ಎಲೆ ಎಲ್ಲ ಇದಕ್ಕೆ ಹಾಕಿ.
ಅಯ್ಯೋ, ನೀನು ಎಲ್ಲಿಗೆ ಬಂದೆ?
ಸರಿ, ಎಲೆ ಎಲ್ಲ ಇದಕ್ಕೆ ಹಾಕಿ. ಅಜ್ಜಿಗೆ
ಯಾವ ಅಜ್ಜಿಗೆ?
ಸೀರೆ ತಗೊಳ್ಳಿ, ತಗೊಳ್ಳಿ ಮಕ್ಕಳ ಬಾಳೆಹಣ್ಣು.
ತೆಗಿಬೇಡ ಮಗ್ನೆ, ತೆಗಿಬೇಡ, ಆಮೇಲೆ ತಿನ್ನೋಣ.
ತಿನ್ನು, ಕೊಡು ತಿನ್ನಿ ಅಂದ್ರೆ.
ತಿನ್ನಲ್ಲ, ಬಿಚ್ಚಿ ಎಸಿತಾಳೆ.
ಅಪ್ಪು ತಗೊಳ್ಳಿ, ಇಬ್ರು ತಿನ್ನಿ.
ತಡೀರಿ ಚಿಕ್ಕಮ್ಮ, ಹೋಗ್ಬೇಡಿ, ತಡೀರಿ.
ವೆರಿ ಗುಡ್, ಹಂಗೆ ಮಾಡ್ಬೇಕೆಲ್ಲ.
ನನಗ
ದಿವ್ಯಂಗೂ ಕೊಡು, ಎಲ್ಲರಿಗೂ ಕೊಡು.
ದೇವ್ರಿಂದ.
ಎರಡು ರೂಪಾಯಿನೂ ಅಜ್ಜಿಗೆ ಹಾಕೋದಾ?
ನಮ್ಮ ಅಜ್ಜಿ ಇವಾಗ ಆಗ್ತಾ ಇದ್ದಾರೆ.
ಅಕ್ಕ.
ನಮ್ಮ ಅಜ್ಜಿಗೆ ಅಳು ಬರ್ತಿದೆ ಗೈಸ್, ಇವತ್ತೇ ಅಳಕ್ ಸ್ಟಾರ್ಟ್ ಮಾಡ್ತಾರೆ.
ಶನಿ, ಇದು ಅಮ್ಮಂದ? ಇದು ಅಮ್ಮಂದಲ್ಲ, ತಗೊಂಡೋಗು. ಸವಿತಾ, ಅವಳಿಗೆ ಇದು ತಿನ್ನಿಸ್ತಾಳೆ. ಬೇಡ, ಅವಳಿಗೆ ಈಗ ಬೇಡ.
ಈ ಸೈಡಿಗೆ ಬನ್ನಿ ಅಮ್ಮ, ಕಾಣಿಸ್ತಿಲ್ಲ ಕತ್ಲೆ.
ಇವತ್ತಾನೆ ಮಾಡ್ಕೊಟ್ಟಿದ್ದು, ಬೆಳಗ್ಗೆನೆ ಬಂದೆ. ಅದು ಅರುಣ್ ಕಟ್ಟಿದ್
ಇನ್ನು ನಾಲ್ಕು ದಿನ ಟೈಮ್ ಇದೆ ಅಕ್ಕ, ಅಳ್ಬೇಡ.
ಏನಂತೆ? ಬನ್ನಿ ಬನ್ನಿ ಇದಾಳೆ, ಇಲ್ಲಿ ಬನ್ನಿ ಇಲ್ಲಿ ಬನ್ನಿ.
ಗೈಸ್, ನಮ್ಮ ಮನೇಲಿ ಚಪ್ರ ನೋಡಿ ಎಷ್ಟು ಚೆನ್ನಾಗಾಗಿದೆ. ನನಗೆ ತುಂಬ ಇಷ್ಟ ಆಯ್ತು ಇವಾಗ ಮಾಡಿರೋ ಚಪ್ರದ್ದು ಡಿಸೈನ್. ಚೆನ್ನಾಗಿದೆ ಅಲ್ವಾ? ತುಂಬ ಚೆನ್ನಾಗಿದೆ. ಇನ್ನು ನೈಟ್ ತುಂಬ ಚೆನ್ನಾಗಿ ಕಾಣುತ್ತೆ ಗೈಸ್. ಲೈಟೆಲ್ಲ ಹಾಕಿ ಈ ಮರಕ್ಕೂ ಹಾಕೋಣ ಅಂತ ಇದ್ದೀವಿ. ಸುನಿ ಚಿಕ್ಕಪ್ಪ, ಸುನಿ ಚಿಕ್ಕಪ್ಪ, ಸುನಿ ಚಿಕ್ಕಪ್ಪ, ಚಿಕ್ಕಪ್ಪ ನಮಿಗೂ ಚಿಪ್ಸ್ ಬೇಕು ಚಿಕ್ಕಪ್ಪ.
ಚಿಕ್ಕಪ್ಪ ನಾನು
ಪ್ಲೀಸ್ ಚಿಕ್ಕಪ್ಪ, ಚಿಪ್ಸ್ ಕೊಡ್ಸಿ ಚಿಕ್ಕಪ್ಪ.
ಕೊಡ್ಸಿದ್ಯಾ? ನಮಿಗೂ
ಮಕ್ಕಳಿಗೂ ಕೊಡ್ಸಿ ಚಿಕ್ಕಪ್ಪ.
ನಾವು ಮಕ್ಳಿಗೆ ಮಾತ್ರ ಕೊಡ್ತೀವಿ,
ಆ ಮಕ್ಕಳಿಗೆ ಕೊಡ್ಸಿ ಚಿಕ್ಕಪ್ಪ.
ಮಕ್ಳು ಎತ್ತವರಿಗೆಲ್ಲ ಕೊಡ್ಸಲ್ಲ ನಾವು,
ಚಿಕ್ಕಪ್ಪ ಪ್ಲೀಸ್ ಚಿಕ್ಕಪ್ಪ.
ಇರೋರಿಗೆಲ್ಲ ಕೊಡ್ಸಲ್ಲ ನಾವು. ನಿನಗೂನು.
ಇದು ನಮ್ಮ ಇನ್ನೊಂದು ಅಜ್ಜ ಇವರು, ನಮ್ಮ ಸುನಿ ಚಿಕ್ಕಪ್ಪಂದ ಅಪ್ಪ ಇವರು. ಇಲ್ಲಿ ನೋಡಿ, ಇವ್ರಿಗೆ ಮಾತ್ರ ಕೊಡ್ಸಿದ್ದಾರೆ ಲೇಖಕ. ಲೇ ಚಿಕ್ಕಮ್ಮ, ಮೋಸ ಚಿಕ್ಕಮ್ಮ.
ನಾನು ಕೊಡಿಸ್ತೀನಿ ಬಾಯ್ ಇವಾಗ.
ಗೈಸ್, ಚಪ್ರ ಎಲ್ಲ ಮುಗೀತು. ಮೊನ್ನೆ ಬ್ರೈಟ್ ಟೂಬಿಗೆಲ್ಲ ತಂದಿದ್ವಿ, ಅದು ಯಾಕೋ ಚೆನ್ನಾಗಿ ಅನಿಸ್ತಿದ್ದಿಲ್ಲ. ಹಾಗಾಗಿ ಇವಾಗ ಮತ್ತೆ ಹೋಗ್ತಾ ಇದ್ದೀವಿ ಬ್ರೈಟ್ ಟೂಬಿಗೆಲ್ಲ ಐಟಮ್ಸ್ ತಗೊಂಡು ಬರೋಕ್ಕೆ. ನಾನು ನನ್ನ ತಂಗಿ, ಮಕ್ಕಳನ್ನ ಕರ್ಕೊಂಡಿಲ್ಲ, ಅವ್ರನ್ನ ಕರ್ಕೊಂಡೆ ಬರೀ ಕಿರಿಕಿರಿ ಮಾಡ್ತಾರೆ. ಹಾಗಾಗಿ ನಾವಿಬ್ಬರೇ ಹೋಗ್ತಾ ಇದ್ದೀವಿ.
ನಾವು ಮೊನ್ನೆ ಹೋಗಿದ್ದು ದೊಡ್ಡ ಶಾಪಿಗೆ. ಅಲ್ಲಿ ಹೋದಾಗ ನಮಗೆ ಬೇಕಾಗಿದ್ದ ಐಟಮ್ ಇದ್ದಿಲ್ಲ. ಬಟ್ ಇದು ಹೋಲ್ಸೇಲ್ ನಮ್ಮ ಅಕ್ಕ ಸಜೆಸ್ಟ್ ಮಾಡಿದ್ದು, ಇಲ್ಲಿ ಹೋಗಿ ಎಲ್ಲ ಸಿಗುತ್ತೆ ಅಂತ. ಹಾಗಾಗಿ ಇಲ್ಲಿಗೆ ಹೋಗ್ಬಿಟ್ಟು ನಮಗೆ ಬೇಕಾಗಿದ್ದ ಐಟಮ್ಸ್ನೆಲ್ಲ ತೊಗೊಂಡು ಬಂದಿದ್ದೀವಿ. ಇವಾಗ ಸಂಜೆಗೆ ಸೆಟಪ್ ಮಾಡಿ ತೋರಿಸ್ತೀವಿ.
ಇವ್ರು ನಮ್ಮಪ್ಪನಮ್ಮ, ಅದು ನಮ್ಮಮ್ಮನಮ್ಮ. ಈಗ ಎಲ್ಲರಿಗೂ ಸ್ನ್ಯಾಕ್ಸ್ ಕೊಡ್ತಾ ಇದ್ದಾರೆ. ಅಜ್ಜಿಗಳೆಲ್ಲ ಸ್ನ್ಯಾಕ್ಸ್ ತಿನ್ನಿ ಅಂದರೆ ಎಲೆ ಅಡಿಕೆ ಹಾಕೊಂಡು ತಿಂತಾ ಕೂತಿದ್ದಾರೆ. ಕಂಬ ಕಂಬ ನಿಲ್ಸಕ್ಕೆ ಅನ್ಸುತ್ತೆ. ಇದು ಇದು ಅರಿಶಿನ ಶಾಸ್ತ್ರಗದು. ಹ್ಞೂ ನಮ್ಮ ಅಜ್ಜನ ತೋರಿಸ್ತೀನಿ ಬನ್ನಿ. ಇದು ನಮ್ಮ ಅಜ್ಜ. ದಡಿಯಪ್ಪ ಹಾಯ್ ಮಾಡಿ, ಹಾಯ್ ಅನ್ನಿ, ಹಾಯ್. ಇದು ನಮ್ಮ ಅಜ್ಜ. ನಮ್ಮಮ್ಮ ಅಡುಗೆ ರೂಮಲ್ಲಿ ಏನು ಬ್ಯುಸಿ ಅಂತ ಕೇಳೋಣ. ಪಾರ್ವತಮ್ಮ ಏನು ಮಾಡ್ತಿದ್ದೀರಾ?
ಬರೀ ಬೇಳೆ ಕಟ್ಟೆ ಸಾಕು.
ಸಾಕಾ?
ಯಾರಿಗಕ್ಕ? ಪಾಪುಗ?
ಹ್ಞೂ.
ಅಮ್ಮ ಲೇಖಕ್ಕ ಕಿಚನಲ್ಲಿ ಏನೋ ಮಾಡ್ತಾ ಇದ್ದಾರೆ.
ಏನು ಮಾಡ್ತಾ ಇದ್ದಾರೆ? ಅಡುಗೆ ಮಾಡ್ತಾ ಇದ್ದಾರೆ.
ನೀವು ಹೇಳಿ. ಅಡುಗೆ ಮಾಡ್ತಾ ಇದ್ದಾರೆ. ಏನು ಸಾರಮ್ಮ?
ಬೇಳೆ ಸಾರು.
ಬೇಳೆ ಸಾರು. ಸೈಡ್ಸಿಗೇನಿದೆ?
ಸೈಡ್ಸಿಗೆ ಎಂತ ಐತೆ?
ಹ್ಞೂ,
ಉಪ್ಪು, ಉಪ್ಪಿನಕಾಯಿ, ಹಪ್ಪಳ.
ಉಪ್ಪಿನಕಾಯಿ, ಹಪ್ಪಳ, ಪಾಯಸ ತೋರಿಸಿ. ಬೆಳಗ್ಗೆ ಪಾಯಸ ಮಾಡಿದ್ದು ನಾನು ಯಾರಿಗೂ ತೋರಿಸೇ ಇಲ್ಲ.
ಪಾಯಸ ಮಾಡಿದ್ರೆ ಚಂದ.
ತೋರಿಸಿ ಆದರೂ. ಗೈಸ್, ಬೆಳಗ್ಗೆ ಪಾಯಸ ಮಾಡಿದ್ರು, ಎಲ್ಲರಿಗೂ ಕೊಟ್ಟು ಇಷ್ಟು ಬಾಕಿ ಉಳಿದಿದೆ. ನಂಗೆ ಬೆಳಗ್ಗೆ ತೋರ್ಸೋಕ್ಕಾಗಿಲ್ಲ, ಮರ್ತೋಗ್ಬಿಡ್ತು ಎಲ್ಲ ಗಡಿ ಬಿಡಿಯಲ್ಲಿ.
ಇಷ್ಟ ಉಳ್ದಿದ್ದ ಅಕ್ಕ ಪಲಾವು ಎಲ್ಲ ಖಾಲಿನಾ? ಚೆನ್ನಾಗಾಗಿತ್ತಲ್ಲ ಪಲಾವು.
ಪಲಾವ್ ಹ್ಞೂ ನಮ್ಮ ಚಿಕ್ಕಪ್ಪ ಮಾಡಿದ್ದು ಗೈಸ್ ಪಲಾವ್ ತುಂಬಾ ಚೆನ್ನಾಗಿತ್ತು, ಎಲ್ಲರಿಗೂ ಇಷ್ಟ ಆಯಿತು. ಲೇಖಕ್ಕ, ಇವತ್ತಿಂದು ಚಪ್ರ ಹೆಂಗನ್ಸ್ತು?
ನಂಗೆ ತುಂಬ ಖುಷಿ ಆಯಿತು.
ಹಾಂ
ಎಲ್ಲ ಹೊಸ ಹೊಸ ಥರ ಮಾಡ್ತಿರೋದಲ್ಲ, ನನ್ನ ಹಸ್ಬೆಂಡ್ ಮನೇಲಿ ಯೂಶ್ವಲ್ ಆಗಿ ಅದೆಲ್ಲ ಇಲ್ಲ.
ಇಲ್ಲ ಹಾಂ ಹಾಂ ಹ್ಞೂ ಹ್ಞೂ
ಈಗೆಲ್ಲ ಹೊಸ ಶಾಸ್ತ್ರ ಎಲ್ಲ ನಂಗೆ ಚೆನ್ನಾಗಿ ಅನ್ನಿಸ್ತಿದೆ. ಈಗ ಸಂಜೆಗೆ ಇನ್ನೊಂದು ಇವೆಂಟ್ ಇದೆ, ನೋಡೋಣ ಅದು ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಹಾಂ ಹಾಂ hope for best.
Hope for the best.
ಹಾಂ ಹಾಂ ಅಮ್ಮ, ನಿಮಗೆ ಹೆಂಗೆ ಅನ್ಸ್ತಿದೆ ನಿಮ್ಮ ಮಗಳದು ಶಾಸ್ತ್ರ
ಎಲ್ಲ ಚೆನ್ನಾಗಿ ರೆಡಿ ಆಗೋಣ.
ಚೆನ್ನಾಗಿ ಅನಿಸ್ತು, ಚೆನ್ನಾಗಿ ಅನಿಸ್ತು.
ಎಲ್ಲ ಎದ್ದು ಬೆಳಗ್ಗೆದು? ಹ್ಞೂ ನಮ್ಮಮ್ಮಗೆ ದುಃಖ ಬಂತು ಗೈಸ್. ನಮ್ಮಮ್ಮ ಅತ್ತೆ ಬಿಡ್ತಾರೆ ಈಗ ಇನ್ನೂ ಕೇಳಿಬಿಟ್ರೆ. ಬ್ರೈಡಿಗೆ ಕೇಳ್ಬಿಡೋಣ ಗೈಸ್. ರಿವೀಲ್ ಮಾಡಿ.
ಬೇಡ.
ಜ್ಯೋತಿ, ಇವತ್ತು ಬೆಳಗ್ಗೆ ಚಪ್ರ ಹೆಂಗೆ ಅನಿಸ್ತು?
ಸೂಪರ್, ಸಕ್ಕತ್ತಾಗಿತ್ತು.
ಹಾಂ, ಮತ್ತೆ
ದೀಪಕ್ಕಂತೂ ಎಕ್ಸ್ಟ್ರಾಡ್ನರಿ.
ಎಕ್ಸ್ಟ್ರಾರ್ಡಿನರಿ. ಹಾಂ, ಬ್ರೈಡಿಗೆ ಕೇಳ್ಬಿಡೋಣ ಹೆಂಗೆ ಅನ್ಸ್ತಕ್ಕ ನಿನ್ನ ಚಪ್ರದ ಬಗ್ಗೆ ಹೇಳು, ಹೆಂಗೆ ಅನಿಸ್ತು?
ಎಷ್ಟು ಸತಿ ಕೇಳ್ತೀಯಾ? ಚಪ್ರ ಸೂಪರ್ ಆಗಿತ್ತು.
ಹ್ಞೂ
ನಮಗೆ ಹೊಸ ಅನುಭವ ಒಂದು ಲೆಕ್ಕದಲ್ಲಿ.
ಹ್ಞೂ
ಸಖತ್ತಾಗಿತ್ತು.
ಸಖತ್ತಾಗಿತ್ತು. ಈವ್ನಿಂಗ್ಗೆ ನಿಂಗೆ ಇನ್ನೊಂದು ಸರ್ಪ್ರೈಸ್ ಇದೆ, ವೆಯ್ಟ್ ಮಾಡು.
ಹೌದಾ?
ಓಕೆ, ನಮ್ಮ ಮಾಮ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಫೈನಲ್ ಹೆಂಗೆ ಬರುತ್ತೆ ಅಂತ ತೋರಿಸ್ತೀನಿ
ಹಂಗೆ ಪುಟಾನೆ ಹೆಂಗೆ ಪುಳಿ ಎಲ್ಲ ನಂಗೆ ಇಷ್ಟ ಆಗಲ್ಲ.
ಗೈಸ್. ಇವಾಗ ಊಟ ಕೂತ್ಕೊಂಡಿದ್ದೀವಿ. ಇವಾಗ ಟೈಮ್ ಬಂದು ಎಷ್ಟಪ್ಪ, ಎರಡೂವರೆ. ಇವಾಗ ನಾವು ಊಟ ಕೂತ್ಕೊಂಡಿದ್ದೀವಿ ನಾವಿಷ್ಟು ಜನ, ನಾನು, ಲೇಖಕ, ಜ್ಯೋತಿ, ನಮ್ಮ ದೀಪಕ. ಅವಳು ಇನ್ನೂ ಊಟಕ್ಕೆ ಬ ಬರೋಕ್ಕೆ ನಮಗೆ ಕಾದು ಇವಾಗ ಅವಳು ಮಾತಾಡ್ಕೊಂಡು ಕೂತ್ಕೊಂಡಿದ್ದಾಳೆ. ಅದಕ್ಕೆ ನಾವು ಊಟ ಮಾಡೋಣ ಅಂತ ಕೂತ್ಕೊಂಡಿದ್ದೀವಿ ಈಗ. ಇಶಾ, ಲವ್ you Isha. ನಮ್ಮ ಇಶಂಗೆ ನಿದ್ದೆ ಸರಿಯಾಗಿಲ್ಲ, ಅದಕ್ಕೆ ಮೂಡ್ ಆಫ್ ಆಗಿ ನಿಂತಿದ್ದಾಳೆ. ಅಯ್ಯೇ ಇಶಾ, ಹಾಯ್ ಮಾಡಿ. ಇಶಾ, ವಿಡಿಯೋಲಿ ಬರ್ತೀರಾ? ಇಶಾ, ಹಾಯ್ ಮಾಡಿ ಮಾ. ಹಾಯ್ ಇಶಾ. ಇಲ್ಲ, ನಮ್ಮ ಇಶಾಗೆ ಮೂಡಿಲ್ಲ, ಅವಳು ಸರಿ ಆದಮೇಲೆ ವಿಡಿಯೋ ಮಾಡಿ ಹಾಕ್ತೀನಿ. ನಾನು ಪಲಾವ್ ತಗೊಂಡಿದ್ದೀನಿ ಬೆಳಗ್ಗೆದೇನೆ.
ಯಾಕಮ್ಮ?
ಲೇಖಕ ಮತ್ತು ಜ್ಯೋತಿ ಅನ್ನ ಸಾಂಬಾರು ತಗೊಂಡಿದ್ದಾರೆ. ಇವತ್ತಿನ ಕಿವಿ ಮಾತು: ಹೃದಯದಲ್ಲಿ ನೀ ಬರೆದ ಬರವಣಿಗೆ ಮಾಡುತ್ತಿದೆ ನಮ್ಮ ಪ್ರೀತಿಯ ಮೆರವಣಿಗೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.